ಇನ್ನು ಬೆಳಗಾವಿಯಲ್ಲಿ I love Mohammed ಸಂಘರ್ಷ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿನಾಕಾರಣ ಈ ರೀತಿಯಾಗಿ ಮಾಡಿ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ ಅಂತ ashwath narayan ಆಕ್ರೋಶ ಹೊರಹಾಕಿದ್ದಾರೆ. ವಿನಾಕಾರಣ I love Mohammed ಮೆರವಣಿಗೆ ಮಾಡ್ತಾ ಇರೋದು ಯಾಕೆ ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ. ಹಬ್ಬ ಹರಿದಿನ ಇಲ್ಲ, ಆದರೂ ಕೂಡ ಈ ಮೆರವಣಿಗೆ ಯಾಕೆ? ಬೆಂಗಳೂರಿನಲ್ಲಿ ಮಾಜಿ ಸಚಿವ ashwath narayan ಪ್ರಶ್ನೆ ಮಾಡಿದ್ದಾರೆ. ರಾಜ್ಯ ಸರ್ಕಾರ ಇದರ ಬಗ್ಗೆ ಕ್ರಮ ಕೈಗೊಳ್ತಾ ಇಲ್ಲ, ಇದರ ಹಿಂದೆ ಇರೋರು ಯಾರು ಅಂತ ಕೂಡ ಗೊತ್ತಿಲ್ಲ, ಸರ್ಕಾರವೇ ಇದಕ್ಕೆ ಕುಮ್ಮಕ್ಕು ಕೊಡ್ತಾ ಇದೆ ಅನ್ನೋ ಅನುಮಾನ ಇದೆ ಅಂತ ಅವರು ಆರೋಪ ಮಾಡಿದ್ದಾರೆ. ಉದ್ದೇಶಪೂರ್ವಕವಾಗಿ ಸಮಾಜ ಹಾಳು ಮಾಡುವ ಪ್ರಯತ್ನವಾಗ್ತಾ ಇದೆ, ಈ ಷಡ್ಯಂತ್ರವನ್ನು ನಾನು ಖಂಡಿಸ್ತೀನಿ, ಜನ ಇದಕ್ಕೆ ಬಲಿಯಾಗಬಾರದು ಅಂತ ಮಾಜಿ ಸಚಿವ ashwath narayan ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಲವ್ ಮೊಹಮ್ಮದ್ ಇದ್ದಕ್ಕಿದ್ದಾಗೆ ಏನಿದು ಹಬ್ಬ ಅಲ್ಲ, ಹಬ್ಬದ ಸಂಭ್ರಮ ಅಲ್ಲ, ಏನೂ ಇಲ್ಲದೆ ವಿನಾಕಾರಣ I love Mohammed ಅನ್ನೋಂತ ಮೆರವಣಿಗೆಯನ್ನ ಮಾಡ್ತಿರುವಂತದ್ದು ಯಾವ ಉದ್ದೇಶದಲ್ಲಿ? ಯಾರು ಇದರ ಹಿಂದೆ ಇದ್ದಾರೆ? ಸಮಾಜದಲ್ಲಿ ಈ ರೀತಿ ಕೋಮು ಗಲಭೆಗಳನ್ನ ಮಾಡಬೇಕು, ಪ್ರಚೋದಿಸಬೇಕು, ಸಮಾಜ ಶಾಂತಿಯಿಂದ ಇರಬಾರ್ದು, ಗಲಭೆಯನ್ನು ಹುಟ್ಟಾಕ್ಬೇಕು ಅನ್ನುವಂತ ದುರುದ್ದೇಶದಿಂದ ಮಾಡ್ತಿರುವಂತ ಒಂದು ಪ್ರಯತ್ನ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಮುಂಚೆನೂ ಮೆರವಣಿಗೆಗಳು ಪ್ರಾರಂಭ ಆಗೋ ಮುಂಚೆ ಪೋಸ್ಟರ್ಗಳು I love Mohammed ಅನ್ನುವಂಥ ಪೋಸ್ಟರ್ಗಳಿಂದ ಪ್ರಾರಂಭ ಆಯ್ತು ದೇಶದಲ್ಲಿ ನಾನಾ ಭಾಗದಲ್ಲಿ. ಕರ್ನಾಟಕದಲ್ಲೂ ಇದು ಕೆಲವೊಂದು ಕಡೆ ಈ ಪೋಸ್ಟರ್ಗಳು ಹಾಕುವಂಥದ್ದು ಕೆಲಸಗಳು. ನಾನು ನಮ್ಮ ನಾಗರಿಕರಲ್ಲಿ ಕೇಳ್ಕೊಳಕ್ ಇಷ್ಟಪಡ್ತೀನಿ, ಇದಕ್ಕೆ ಸರ್ಕಾರ ಅಂತೂ ನಿಷ್ಕ್ರಿಯ ಆಗಿದೆ. ಸರ್ಕಾರ ಇದು ಯಾವುದಕ್ಕೂ ಕ್ರಮವನ್ನು ವಹಿಸದೆ, ಯಾವ ಒಂದು ಇಂಟೆಲಿಜೆನ್ಸ್ ಕಾರ್ಯವನ್ನು ಮಾಡದೆ ನಿಷ್ಕ್ರಿಯವರಾಗಿ ಇದಕ್ಕೆಲ್ಲ ಒಂದ್ ಕಡೆ ಕುಮ್ಮಕ್ಕು ಕೊಡುವಂತ ಕೆಲಸಗಳು ಇವತ್ತು ಕಾಂಗ್ರೆಸ್ ಸರ್ಕಾರದಿಂದ ಆಗ್ತಿದೆ ಅನ್ನುವಂಥ ಆಪಾದನೆಯನ್ನು ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಮೆರವಣಿಗೆಗಳನ್ನ I love Mohammed ಇದ್ದಕ್ಕಿದ್ದಾಗೆ ಏನಿದು ಹಬ್ಬ ಅಲ್ಲ, ಹಬ್ಬದ ಸಂಭ್ರಮ ಅಲ್ಲ, ಏನೂ ಇಲ್ಲದೆ ವಿನಾಕಾರಣ I love Mohammed ಅನ್ನೋಂತ ಮೆರವಣಿಗೆಯನ್ನ ಮಾಡ್ತಿರುವಂತದ್ದು ಯಾವ